ಹಿಂದಿ ಚಿತ್ರರಂಗದಲ್ಲಿ ಟಿಪ್ಪು ಟಿಪ್ಪು ಬರಸ ಪಾನಿ ಹಾಡನ್ನ ಯಾರ್ ತಾನೇ ಮರೆಯೋಕೆ ಸಾಧ್ಯ? 19ರ ದಶಕದ ಬ್ಲಾಕ್ ಬಸ್ಟರ್ ಹಾಡಿದು. ಹಾಡಿನಷ್ಟೇ ಇಡೀ ಸಿನಿಮಾದ ಮೈಲೇಜನ್ನ ಹೆಚ್ಚಿಸಿದ್ದು ಎವರ್ಗ್ರೀನ್ ಬ್ಯೂಟಿ Ravina Tandan. ತಮ್ಮ ನಟನೆಯ ಮೂಲಕ ಮತ್ತು ಬ್ಯೂಟಿಯಿಂದಲೇ ರವೀನಾ ಅಭಿಮಾನಿಗಳ ವರ್ಗವನ್ನ ಸೃಷ್ಟಿಸಿಕೊಂಡಿದ್ದರು. ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಿ ನಿರ್ದೇಶನವನ್ನ ಮಾಡಿದ್ದ ಉಪೇಂದ್ರ ಸಿನಿಮಾದಲ್ಲೂ ಮಸ್ತು ಮಸ್ತು ಹುಡುಗಿಯಾಗಿ ಮಿಂಚನ್ನ ಹರಿಸಿದ್ರು. ಇದೀಗ 2 ದಶಕಗಳ ನಂತರ Ravina Tandan ಮತ್ತೊಮ್ಮೆ ಕನ್ನಡದತ್ತ ಕಾಲಿಟ್ಟಿದ್ದಾರೆ. ಹಾಗಿದ್ರೆ 2 ದಶಕಗಳ ಬಳಿಕ Ravina Tandan ಕನ್ನಡಕ್ಕೆ ಬರ್ತಿರೋದಾದ್ರೂ ಯಾಕೆ, ಯಾವ ಸಿನಿಮಾದ ಮೂಲಕ ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಬಣ್ಣ ಹಚ್ಚಲಿದ್ದಾರೆ ಎಂಬ ಸುದ್ದಿಯನ್ನ ನಾವು ಹೇಳ್ತೀವಿ. KGF Chapter 2 ಮೂಲಕ ನಟಿ Ravina Tandan ಮತ್ತೊಮ್ಮೆ ಕನ್ನಡಕ್ಕೆ ಬರುತ್ತಿದ್ದಾರೆ. ಹೌದು, KGF ಒಂದು ಬಹುತಾರಾಗಣದ ಸಿನಿಮಾ. ಒಂದು ಸೆಕೆಂಡ್ಗೆ ಫ್ರೇಮ್ನಲ್ಲಿ ಬರುವ ಪಾತ್ರಗಳಿಗೂ ಮಹತ್ವವಿದೆ. ಈಗ ಅಂಥದ್ದೇ ಮಹತ್ವವಿರುವ ಪಾತ್ರದಲ್ಲಿ ರವೀನಾ ನಟಿಸುತ್ತಿದ್ದಾರಂತೆ. KGF Chapter 1 ಆರಂಭದ ದೃಶ್ಯವನ್ನ ನೀವೆಲ್ಲರೂ ನೋಡಿರಬಹುದು. ಓರ್ವ ರಾಜಕಾರಣಿ ಮಹಿಳೆ ದಾಖಲೆ ಒಂದಕ್ಕೆ ಸಹಿ ಹಾಕುವ ದೃಶ್ಯ ಇದೆ. 2 ಫ್ರೇಮ್ನಲ್ಲಿ ಹಿಂದಿಯಲ್ಲಿ ಡೈಲಾಗ್ಗಳನ್ನು ಹೊಡೆದು ಮರೆಯಾಗುತ್ತಾರೆ. ಆ ಕಾಲ್ಪನಿಕ ಪಾತ್ರದ ಹೆಸರು ರಮಿಕಾ ಸೇನ್. ಈ ರಮಿಕಾ ಪಾತ್ರದಲ್ಲೇ ರವೀನಾ ನಟಿಸುತ್ತಿದ್ದಾರೆ. ಚಿತ್ರತಂಡ ಈಗಾಗಲೇ Ravina Tandan ಜೊತೆ ಚರ್ಚೆಯನ್ನ ನಡೆಸಿದ್ದು, Ravina Tandan ನಟಿಸೋಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರಂತೆ. ಈ ಮೂಲಕ ಸ್ಯಾಂಡಲ್ವುಡ್ನಲ್ಲಿ Ravina Tandan ಮತ್ತೊಂದು ಇನ್ನಿಂಗ್ಸ್ ಆರಂಭಿಸುತ್ತಿದ್ದಾರೆ. ಅಂದಹಾಗೆ Ravina Tandan ಪತಿ ಅನಿಲ್ಗೂ KGF ಸಿನಿಮಾದ ನಂಟಿದೆ. KGF ಸಿನಿಮಾವನ್ನ ಹಿಂದಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಅನಿಲ್ ತಡಾನಿ. ಹೀಗಾಗಿ ರವೀನಾ ಟಂಡನ್ಗೂ ವೈಯಕ್ತಿಕವಾಗಿ KGF cinema ಹತ್ತಿರವಾಗಿದೆ. ಅಲ್ಲದೆ ಕನ್ನಡ ಸಿನಿಮಾದಲ್ಲಿ bollywood ನ ಸ್ಟಾರ್ ನಟರುಗಳು ಭಾಗಿಯಾಗ್ತಿರೋದು sandalwood ಬಲವನ್ನ ಹೆಚ್ಚಿಸಿದೆ. ಇಷ್ಟರಲ್ಲೇ ರಾಕಿಂಗ್ ಸ್ಟಾರ್ yash ಅಭಿನಯದ KGF Chapter 2 shooting ಶುರುವಾಗಲಿದ್ದು, ಈ ವರ್ಷದ ಅಂತ್ಯಕ್ಕೆ ಅಥವಾ 2020ರ ವೇಳೆಗೆ ಬೆಳ್ಳಿ ಪರದೆಯ ಮೇಲೆ KGF Chapter 2 ಅಬ್ಬರವನ್ನ ಎಲ್ಲರೂ ವೀಕ್ಷಿಸಬಹುದಾಗಿದೆ.